ಅದಕ್ಕೂ ಮೊದಲು ಒಬ್ರನ್ನ ತೋರಿಸ್ತೆ ಬನ್ನಿ. ಅದೆಲ್ಲ ಬೇಡ, ನೀವು ಕೈ ಕೊಡಿ ಮೊದಲು. ಅಣ್ಣನ ಪಾಸ್ ಮುಗ್ದದೆ, ಲೋಕಲ್ಗೆ ಹೋಗ್ಬೇಕಲ್ಲ. ನಮ್ಮದು ಆಫೀಸ್ ಬಂತು, ತೋರಿಸ್ತೆ. ಅಷ್ಟೇನೆ.
ಪಕ್ಕದಾಗ ಸೀದಾ ನೋಡಿ ಈಗ ಅದ್ರೊಟ್ಟಿಲ್ಲ.
Hello guys, welcome to my new YouTube video. Guys, ಇವತ್ತಿನ ವೀಡಿಯೋ ಏನಂತ ನಿಮ್ಗೆ ತಮಿಳ್ ನೋಡಿ ಗೊತ್ತಾಗಿರ್ತದೆ. ಅದ್ರ ಬಗ್ಗೆ ನಾನು ನೆಕ್ಸ್ಟ್ ಹೇಳ್ತೆ. ಈಗ ನಾವು ಆಫೀಸ್ಗೆ ಹೋಗ್ಬೇಕು. ಚಾನು ಕುಡಿಲಿಲ್ಲ, ಈಗ ಚಾ ಕುಡ್ಕೊಳ್ಬೇಕು ಮೊದಲು.
ವಾಹ್ ತಾಜ್.
ಗೈಸ್, ಈಗ ಅವ್ರ ಗಾಡಿ ಬರ್ತದೆ, ಗಾಡಿ ಮೇಲೆ ಸೀದಾ ಹೋಗುವ. ನಾಯಿ ಹೌದಲ್ಲ, ನಾಯಿ ಮರಿಯಕ್ಕ ಈಗ ಬರಬರಿ ಕಟ್ಸೋದು. ಈಗ ಅದಕ್ಕೆ ನಾಮಕರಣ ಮಾಡ್ಬೇಕು ಅದಕ್ಕೆ. ಮತ್ತೆ ಬಾಣಸ್ಥಾನ ಅದ್ರದ್ದೆಲ್ಲ ಸುಮಾರು ವ್ಯವಸ್ಥೆ ಎಲ್ಲ ಕಟ್ಸೋದು. ಈಗ ಹೋಗಿ ಹೋಗಿ ಎಲ್ಲ ನಾಯಿ ಮರಿ ಬಂದು ನಮ್ಮ ಮನೆಗೆ ಆಗ್ತದೆ ಹೇಳಿ.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ!
ಗೈಸ್, ಭಟ್ಕಳ ಬಂದ್ವಿ, ಸೀದಾ ಬಸ್ ಸ್ಟ್ಯಾಂಡ್ ಹೋಗ್ಕೊಂಡು ಬಸ್ ಹತ್ತಿ ಹೋಗುವ. ಬಸ್ ಯಾವ್ದಾದ್ರು ಮೊದಲು ನೋಡ್ಕೊಳ್ಳುವ. ಐರಾವತ ಇರ್ಬೇಕು.
ಎಂತದು ಇಲ್ಲ.
ಗೈಸ್, ಲೋಕಲ್ ಹೋಗ್ಬೇಕು, ಅಣ್ಣನ ಪಾಸ್ ಮುಗ್ದದೆ, ಲೋಕಲ್ಗೆ ಹೋಗ್ಬೇಕಲ್ಲ. ಎಲ್ಲ ಫುಲ್ ನಿಂತ ತಮ್ಮ, ನಿನ್ ಕಾಲೆಲ್ಲ ಗಟ್ಟಿ ಅದ್ ನಿಂತ್ಕ.
अरे देवा, ये गड़बड़ है बाबा।
ಗೈಸ್, ಸೀಟ್ ಚೇಂಜ್ ಮಾಡಿದೆ, ಹಿಂದೆ ಕೂತ್ಕೊಂಡ್ರೆ ಜಂಪ್ ಜಾಸ್ತಿ ಸಾವು.
1 hour later.
Guys, ಬಂದು ಮುಟ್ಟಿದ್ವಿ. ನಮ್ದು ಇದೋಯ್ತು, ಯಾವುದು ಐರಾವತ ಹೋಯ್ತು. ಇಡ್ ದಿವ್ಸ ನಾವು ಎಕ್ಸ್ಪ್ರೆಸ್ ಬರ್ತೀರು, ಬ್ಯಾಗ್ ಬಂದು ಮುಟ್ತೀರಿ. ಇದು ಲೋಕಲ್. ಒಳ್ಳೆ ಅಜ್ಜಿ ಅಜ್ಜಿ ಮನೆ ಬರ್ತದೆ. ಒಂದು ವೇಳೆ ನಮ್ಮ ಊರಾಗ ಒಂದು ಅಜ್ಜಿ ಸತ್ತೋಗದೆ ಬ್ಯಾಗ್ ಬರಬೇಕು ಅಂತಂದ್ರೆ ಲೋಕಲಾಗ ಏನಾರ ಬಂದ್ರೆ ಅಜ್ಜಿ ಸುಟ್ಟ 11ನೇ ದಿನ ತಿಥಿನೂ ಮುಗಿದಿರ್ತದೆ ಅಟ್ಟು ಸ್ಲೋ. ಮುದು ಕಡೆಗೆ ಹೇಗನ್ಸ್ತಾ ಇದೆ ಇವತ್ತು ಒಂದು ವಿಶೇಷ ದಿನ?
ನಂಗೆ ಜನ ಖುಷಿ ಆಯ್ತು, ನೀ ಯಾವ ಮಾತ ಕಾಯ್ತಿದ್ದ ಮತ್ತೆ.
ಓಹೋ ಹೋ ಹೋ, ಹೀಗೆ ಹೇಳತ್ರ ಅವ್ರು ಯಾರು ಅವ್ರ ಕಣ್ಣಲ್ಲಿ ಗೊತ್ತಾಗುತ್ತೆ. ತೋರಿಸ್ತೀನಿ, ಅವ್ರ ಕಣ್ಣು ತೋರಿಸ್ತೀನಿ. ಏ ಕಣ್ಣು ತೋರಿಸು ನಿಂದು ನೋಡಿ. ಅದು ಹಾಗೆ ಪ್ರೀತಿ ಇಲ್ಲಿರುತ್ತೆ, ಅದು ಗೊತ್ತಾಗೋದಿಲ್ಲ. ಮುಖದ ಮುಂದೆನೆ ಹೇಳ್ಬಿಡ್ತಾರೆ, ಹೋಗು ಸತ್ತೋಗು.
ಎಂತ ಮಾಡೋಕ್ಕಾಗೋದಿಲ್ಲ. ಓಕೆ, ಈಗ ನಮ್ಮ ಆಫೀಸ್ ತೋರಿಸ್ತೆ ಬನ್ನಿ. ನೋಡಿ, ನಮ್ಮದು ಆಫೀಸ್ ಬಂತು, ತೋರಿಸ್ತೆ. ಇದು ರೆಂಟ್ ತಕೊಂಡಂದು. ಒಳಗೆ ಬನ್ನಿ, ನಮ್ಮ ಆಫೀಸ್ ಹೆಂಗ ತೋರಿಸ್ತೆ. ಭಯಂಕರ.
Gate, India Gate, remote control.
ನಮ್ಮದು ರಿಮೋಟ್ ಕಂಟ್ರೋಲ್ ಗೇಟ್ ಅದು. ಇದು ಹಾಕ್ಬೇಕು. ನಮ್ದು ಇಲ್ಲೊಂದು ಡುಕಾಟಿ ಅದೇ, ಡುಕಾಟಿ ನಮ್ಮ ನಾಗಾರ್ಜುನ್ ಅಂತ ಒಬ್ರು ಅವ್ರದ್ದು ಡುಕಾಟಿ. ಹಂಗೆ ತೋರಿಸ್ತೆ ಬನ್ನಿ. ನಮ್ಮದು ಆಫೀಸಾಗೆ ಲಿಫ್ಟಲ್ಲಿ ಇತ್ತ, ನಾವು ಮತ್ತೆ ಲಿಫ್ಟ್ ಹತ್ತೋದಿಲ್ಲ, ಮೆಟ್ಲು ಹತ್ಕೊಂಡು ಹತ್ತು ನಾವು ಯಾವಾಗ. ಲಿಫ್ಟ್ ಇಲ್ಲಿ ಮಾಡ್ತೀರು, ಲಿಫ್ಟ್ ಇನ್ನು ತೋಡ್ತೇವ್ರು, ಹೊಂಡಲ್ಲಿ ತೆಗಿತೀವ್ರು. ಸರ್ ಸರ್
ಎಷ್ಟೊತ್ತಾಯ್ತು ಲೋಕಲ್?
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಅದೆಲ್ಲ ಬೇಡ, ನೀವು ಕೈ ಕೊಡಿ ಮೊದಲು. ಇವರು ನಮ್ಮ ನಾಗಾರ್ಜುನ್ ಅಂತ ನಮ್ಮ ಆಫೀಸ್. ಹಾಗೆ ಇದೇ ನಮ್ಮ ಆಫೀಸು. ಆಫೀಸ್ ತೋರಿಸ್ತೆ. ಇವ್ರು ಬರೀ ಅಡ್ಡ ಬರುದು ಮರ್, ನೀವು ಬರೀ ಅಡ್ಡ ಬರುದು ಕಡೆ ನಾನು ಅಂತ ಕಂಡಲ್ಲ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಗೈಸ್, ಇದು ನನ್ನ ಊಟದ ಬಟ್ಲ. ಇದು ಪ್ಯಾಕ್ ಮಾಡ್ಕೊಂಡು ಮನೆಗೆ ಹೋಗಂಬ್ರ ಅಣ್ಣ. ನಂಗೆ ಗೊತ್ತದ ನಾ ಮನೆಗೆ ಹೋಗ್ಬೇಕು. ಎಲ್ಲಿ ಅವಮಾನ, ಎಲ್ಲಿ ಅವಮಾನ ಆಗುತ್ತೋ ಅಲ್ಲಿ ನಾವು ಇರಬಾರ್ದು. ಸಂಜೀವನ್ ಇಲ್ಲಿ ನೋಡಿ, ಇಲ್ಲದೆ ನೋಡಿ, ಇದೇ ನನ್ನ place.
ಇವತ್ತು ಹಾಕು ಹಾಕು.
This is my computer, my ಕೆಲಸ ಹರಾಮುರಿ ಕಂಪ್ಯೂಟರ್ ಮೈ. ಗೈಸ್, ಇದೇ ನಮ್ಮದು ಆಫೀಸು. ನಾನಿಲ್ಲೊಬ್ಬ ಕಂಪ್ಯೂಟರ್ ಆಪ್ರೇಟರ್ ಹೇಳೋಕೆ ಮಾತ್ರ. ನಾನು ಕೆಲಸ ಸಿಕ್ಕಾಪಟ್ಟೆ ಮಾಡ್ಕೊಡೋಣ. ನಾನು ಒಬ್ರಿಗೂ ಒಬ್ರಿಗೂ ಒಂದು ಕಷ್ಟ ಕೊಡಲಿಲ್ಲ ಅಂತಕ್ಕಂತ ಹೇಳ್ರೆ ನನ್ನ ಕೆಲಸ ನಾನೇ ಮಾಡ್ತೇನೆ. ಮತ್ತೆ
ನನ್ನ ಮೇಲೆ ಆಣೆ ಇಟ್ಟೇಳು.
ಅವ್ರಿಗೆಲ್ಲ ಕೆಲಸ ಬರುದಿಲ್ಲ ಅಂತ ಹೇಳ್ರು, ನಾನೇ ಇದು ಮಾಡ್ತೀನಿ.
ಈ ತಿರಕ್ ಸರ್ ಕೇಳಿ ನಿಂಗೆ ಅದೇ ಬೆಟ್ಟ ಹೊಡಿತಾರೆ.
ಅದೆಲ್ಲ ಬೇಡ, ಈ ಮಾತೆಲ್ಲ ಬೇಡ. ಕೆಲಸ ಅಂದಮೇಲೆ ಹಾಗೆ ಇರ್ತದೆ ಅಂತಕ್ಕಂತ ಹೇಳ್ರೆ ನಾನು ಪ್ರೆಸ್, ನಾ ಪ್ರೆಷರ್, ಅದಕ್ಕೋಸ್ಕರ ಸ್ವಲ್ಪ ಕೆಲಸ ಎಲ್ಲ ಹಾಕೊಂಬಕ್ಕೆಲ್ಲ ಆಗ್ತದೆ. ಮತ್ತೆ ಕಂಪ್ಯೂಟರ್, ಅದು ಕಂಪ್ಯೂಟರ್ ಹಿಂಗೆ ಗೊತ್ತಬೇಕು, ಕೈಯಲ್ಲಿ ಬೆಳ್ಳ ಆಚೆ ಈಚೆ ಎಲ್ಲ ಹೋಯ್ತದೆ, ಅದು ಕಾಮನ್. ಹಂಗೆ ಅನ್ಕೊಂಡು ನಾ ಎಲ್ಲ ಮರ್ಯಾದೆ ಯಾರ್ದು ತೆಗಿಲಿಲ್ಲ.
ಹೌದಾ?
ನಾ ಆಲ್ಮೋಸ್ಟ್ ಮತ್ತೆ ಇವನ್ ಕೆಲಸ ಸಿಕ್ಕಾಪಟ್ಟೆ ಮಾಡ್ಕೊಟ್ಟ ನಾನು.
ಹೌದಾ?
ಬರೀ ಬ್ಯಾರ್ದಿದ್ದು ಮಾತಾಡೋದು, ಒಂದು ಮಾತು ಸಹ ಮಾಡೋದು. ಇವ್ನು ಬರೀ ಕ್ಯಾಮ್ರಾ ತೋರ್ಸೋಕೆ ಮಳ್ಳಿ ಹಿಡಿತದೆ, ಅಲ್ಲಿ ಕೀ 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 ಕೊಟ್ಟು ನಂಗೆ ಮಳ್ಳಿ ಹಿಡಿತದೆ. ಗೈಸ್, ಇಲ್ಲಿ ನನ್ನ ಕೆಲಸ ಅಂತಂದ್ರೆ ಕಂಪ್ಯೂಟರ್ ಆಪ್ರೇಟರ್ ಅಂದ್ರೆ ಇಲ್ಲೊಂದು ಈ ಪ್ರಾಜೆಕ್ಟ್ ವರ್ಕ್ ಎಲ್ಲ ತಗೊಂಡಿರ್ತಾರೆ, ಅದ್ರದ್ದು ಒಂದು ಮೇಲ್ ಹಾಕೋದಾಗಿರಲಿ, ಮತ್ತು ಸಣ್ಣ ಪುಟ್ಟದೆಲ್ಲ ಟೈಪಿಂಗಲ್ಲಿ ಇರ್ತಿತ್ತು. ಸರಿ, ಸುಮಾರು ಒಯ್ಕೊಂಡೆಲ್ಲ ಮಾಡೋಣ. ಸರಿ, ಯಾರು ನಾ ಸುಮಾರು ತಪ್ಪೆಲ್ಲ ಮಾಡೋಣ, ಯಾರು ನಮ್ಮ ಆಫೀಸರ್ಸ್ ಎಲ್ಲರೂ ಕ್ಷಮಿಸಿ, ಏನೋ ಒಂದು ಮಾಡಾರೆ ಧನ್ಯ. ಮತ್ತು ಇವತ್ತು ಲಾಸ್ಟ್ ದಿನ ನಾನು ಇಲ್ಲಿ ಬರೋದು. ನಾನು ಆಫೀಸ್ಗೆ ಇವತ್ತೇ ಅಂತ್ಯ ಹೇಳೋಕೆ ಇಷ್ಟಪಡ್ತಿದ್ದೀನಿ.
ನಮ್ಮ ಆಫೀಸರ್ಸ್ ಎಲ್ಲರೂ, ಅಂದರೆ ಆಫೀಸರ್ಸ್ ಅಂದರೆ ಅವರೆಲ್ಲ ಯಾರು ಬರಲಿಲ್ಲ ಇನ್ನು. ಆ ಮ್ಯಾನೇಜರ್ ಬರೋದಿದ್ರು, ಮತ್ತು ಆರಿ ರಿಯಲ್ ರೆಸ್ಟ್ ಆರಿ ರೆಸಿಡೆಂಟಲ್ ಇಂಜಿನಿಯರ್ ಅವರೆಲ್ಲ ಬರೋದಿದ್ರು, ಅವ್ರು ಇನ್ನೂ ಬರಲಿಲ್ಲ, ಬರೋ ಟೈಮ್ ಆಯಿತು. ತಪ್ಪು ಇಲ್ಲೂ ತಪ್ಪಾಯ್ತು, ಹಂಗಾಯ್ತು ಹಂಗೆ ಆಯ್ತು. ಜೀವನ ಅಂದರೆ ತಪ್ಪು ಹೋಗ್ತದೆ, ಸರಿ ಮಾಡ್ಕೊಳ್ಳೋದೇ ಒಳ್ಳೆ ಗುಣ. ಓಕೆ, ಈಗ ನಾನು ಆಫೀಸ್ ಇದು ಲಾಸ್ಟ್ ಇವತ್ತೇ, ಮತ್ತೆ ನಾನು ಬರೋದಿಲ್ಲ. ನಾನು ಇಷ್ಟು ದಿನ
thanks.
ಅಂದರೆ ಇಷ್ಟು ದಿನ ಇದ್ದು ಇವರಿಗೆಲ್ಲ ಬೇಜಾರಾಗದೇ ಇರ್ಬೋದು, ನೋಡುವ ಅವ್ರ ಒಪಿನಿಯನ್ ಕೇಳುವ. ನಾನು ಇವತ್ತು ನಾಳೆಯಿಂದ ಇರುವುದಿಲ್ಲ, ಇವ್ರ ಯಾವ ರೀತಿ ಅಭಿಪ್ರಾಯ ಇದೆ ಅಂತೆಲ್ಲ ಕೇಳುವ. ಮೊದಲು ನಮ್ಮ ಮಧು, ನನ್ನ ಅಂಗನವಾಡಿ ಶಾಲೆ ಫ್ರೆಂಡ್ ಇವ, ನಿಮಗೆಲ್ಲ ಗೊತ್ತದೆ ಅವ ಏನಂತ ಹೇಳ್ತಾವ ಕೇಳುವ. ಮಧುರೇ, ನಾನು ನಾಳೆಯಿಂದ ಇರುವುದಿಲ್ಲ, ಹೆಂಗೆ ಅನಿಸ್ತದೆ? ಇಷ್ಟು ದಿವ್ಸ ನಾನು ಸಂತ ಊಟ ಮಾಡಿದ್ರಿ, ನಾನು ಎಲ್ಲೇ ಹೋದ್ರು ನಿನ್ಸಂತ ಬರ್ತಿದ್ದೆ, ಬೆಳಗಿಂದ ನಿನ್ಸಂತ ಇರ್ತಿದ್ದೆ, ಯಾವುದೇ ತಪ್ಪು ಮಾಡಿದ್ರು ಒಂದು ನನಗೆ ಕಲಿಸ್ಕೊಡ್ತಿದ್ದೆ, ಯಾವುದೇ ನೀ ತಪ್ಪು ಮಾಡಿದ್ರು ಅದೆಲ್ಲ ಹೇಳ್ಕೊಡ್ತಿದ್ದೆ, ಏನು ಅನಿಸ್ತದೆ?
ಪಕ್ಕದಾಗ ಸೀದಾ ಹೇಳೋದು ನೋಡಿ, ಈಗ ಅದ್ರೋಡಿಲ್ಲ.
ಅಷ್ಟೇ.
ಇವತ್ತು ಊಟ ಹೇಳ್ತಾರೆ, ಊಟ ಅಂತ ಹೇಳಿಕ್ ಹೋಗ್ಬಿಟ್ಟು.
ಊಟ ಮೂರು ಹಾದಿ ಮಣ್ತಿನ ಸತ್ತವನೇ, ಮೂರು ಹಾದಿ ಮಣ್ಣು ಇದೆಲ್ಲ ಬೇಕಂತ ಹೇಳುದು. ಅವ ಒಳಗೆಲ್ಲ ಗಾನ ಇದ್ದೇಳನೆ, ಅವ್ನ ಮಾತು ನಾ ಹೇಳ್ತೆ ಕೇಣಿ, ಅವನ ಮಾತು ನಾ ಹೇಳ್ತೆ ಕೇಣಿ ತಡೀರಿ. ಚರಣ, ನೀ ಬಿಟ್ಟಿಗೂ ಹೋಗ್ಬೇಡ, ಇಷ್ಟು ದಿವಸ ನಾನು ನಿನ್ಸಂತಿದ್ದೆ, ಆದರೆ ಇವತ್ತು ನಾಳೆಯಿಂದ ನಾನು ನಿನ್ಸಂತ ಇರೋಕ್ಕಾಗೋದಿಲ್ಲ, ಮತ್ತು ನನ್ನ ಸಂತ ನಿಂಗೆ ಬರೋಕ್ಕಾಗೋದಿಲ್ಲ, ನಂಗೆ ತುಂಬ ಮಿಸ್ ಮಾಡ್ಕೊಳ್ತಾವನೆ, ಆಗೋದಿಲ್ಲ. ಈ ಥರ ಎಲ್ಲ ಅವ್ನ ಮನ್ಸಾಗ ಉಂಟು, ಯಾರು ಹೇಳೋಕ್ಕಾಗ್ತಿಲ್ಲ. ಎಂತಕ್ಕಂತ ಹೇಳ್ರೆ ಅವ್ನು ಗಂಡಸ್ರೆ ಹಂಗೆ ಅವ್ರ ಮನ್ಸಲ್ಲಿ ಇಟ್ಕೊಂಡ್ರಿಂದ ಹೇಳೋಕ್ ಹೋಗುದಿಲ್ಲ. ಮತ್ತೊಬ್ರು ಅವರೇ ಹೇಳುವ ನಂದಂದ್ರೆ ನಾ ಈಗ ಬಿಡ್ತಾವನೆ, ಅವ್ರು ಏನು ಹೇಳ್ತಾರೆ ಕೇಳುವ.
ಬಿಟ್ಬಿಡಿ ಅಣ್ಣ, ಬಿಟ್ಬಿಡಿ.
Sir sir Nagarjun sir, Nagarjun sir,
ಬಿಟ್ಬಿಡಿ ಅಣ್ಣ, ಬಿಟ್ಬಿಡಿ.
ನಂಗೆ ಅನ್ಸೋ ಪ್ರಕಾರ ಮೊದಲೇ ನಂಗೆ ಜೀವ ಬಿಡಾಗದು, ನನ್ಕಿಂತ ಜೀವ ಅವರು ಬೇಡ.
有人，
ನಂಗೆ ಒಳ್ಳೆ ಅಭಿಪ್ರಾಯ ಏನಿಲ್ಲ ಯಾರಿಗೂ. ನಾನು ನಾಳೆಯಿಂದ ಇರೋದಿಲ್ಲ. What's your opinion? 1 2 line English ನೋಡಿ, ಇಂಗ್ಲೀಷ್.
ಒಳ್ಳೇದಾಯ್ತು, ನೀವು ಇರುದಿಲ್ಲಲ್ಲ.
ಹಾಂ, ಇವ್ರಿಗೂ ಹಾಗೆ ಎಂತಕ್ಕಂತ ಹೇಳಿದ್ರೆ ಅವರು ಮನಸ್ಸಿಂದ ಹೇಳೋಕೆ ಇಷ್ಟಪಡ್ತಿಲ್ಲ. ಎಂತಕ್ಕಂತ ಹೇಳಿದ್ರೆ ಅವರು ಮನ್ಸಿಗೆ ನೋವು ಅದು ಇವ್ರ ಕಣ್ಣು ನೋಡಿ ಅದು ಎಂತಕ್ಕಂತ ಹೇಳಿದ್ರೆ ಇವ್ರ ಕಣ್ಣಲ್ಲೇ ಗೊತ್ತಾಗ್ತದೆ ನಾವು ಹೋಗ್ತಾನೆ ನೋವು ಎಷ್ಟು ಕಾಣಿಸ್ತದೆ ಅಲ್ಲಿ, ಅದು ಹಾಗೆ ಅನಿಸ್ತದೆ.
ಬಿಟ್ಬಿಡಿ ಅಣ್ಣ, ಬಿಟ್ಬಿಡಿ.
ಇರಲಿ ಅಣ್ಣ, ಇರಲಿ ಇರಲಿ, ನೀವು ಮಾತ್ರ ಕೆಲಸ ಎಲ್ಲ ಚೆನ್ನಾಗಿ ಮಾಡಿ. ಹೋಯ್ತಮ್ಮ, ನೀ ಕೆಲಸ ಚೆನ್ನಾಗಿ ಮಾಡು, ನೀವು ಕೆಲಸ ಚೆನ್ನಾಗಿ ಮಾಡ್ತೀರಿ ಬಿಡಿ. ಆದ್ರೆ ಸ್ವಲ್ಪ ಅವ ಎಡುಕ್ತಾನೆ, ಅವಾಗ ಸ್ವಲ್ಪ ಎದ್ದು ಹೇಳ್ಸಿ ಅವ ಗಿಡ್ಬಿಡ್ತಾನೆ. ಆರಿ ಸರ್ ಬಂದಂಗೆ ಅವ ಆ ಟಾಯ್ಲೆಟ್ ರೂಮ್ ಹೋಗ್ಕಂತಾನೆ ಬರೀ. ಅವ್ನು ಸ್ವಲ್ಪ ಅದೊಂದು ಸ್ವಲ್ಪ ನೋಡ್ಕೊಂತೀರಿ ಯಾಕ? ಹಾಂ, ಆರಿ ಸರ್ ಎಂತ ಕೆಲಸ ಕೊಟ್ರ ನನ್ನ ಮುಂದೆ ಸ್ವಲ್ಪ ಹಿಂಗೆ ಮಾಡ್ದೆ ಮಾಡ್ತಾನೆ, ನಾ ಸ್ವಲ್ಪ ಹಿಂಗೆ ನಾನು ಹೆಂಗೆ ಇವ ಅವನಂಕ ನಾವು ನಂಬಿಕೆ ಮೇಲೆ ಹಿಡ್ದು ಈ ಚಿಕ್ಕ ಅಂತೆ ಇವ್ನು ಟಾಯ್ಲೆಟ್ ರೂಮ್ ಹೋಗ್ಕೊಂಡಿರ್ತಾನೆ ಸತ್ತ ನಾನು ಎಂತ ಹೇಳ್ತಾರೆ ಎಂತ ಹೇಳ್ತಾರೆ ಇದು ಎಷ್ಟೋ ಸಲ ಆಗತ್ತೆ ನಂಗೆ.
有人。
ಮತ್ತೆ ಆ ಥರ ಅವು ಸೀನೆ ಬೇಡ ಅಂದು. ಗೈಸ್, ನಮ್ಮ ಮತ್ತೊಬ್ಬಿದ್ದ ತರುಣ, ಅವನು ನಮ್ಮ ಆಫೀಸೇ ಕೆಲಸ ಮಾಡುವಾಗಿತ್ತು. ಅವೆಂತ ಹೇಳ್ತಾ ಕೇಳು. ತರುಣ,
ಹಾ ಚರಣ ಅಲ್ಲ, ಬಂದಿದ್ಯಾ?
ಹೌದು, ಇವತ್ತು ಲಾಸ್ಟ್, ಮತ್ತೆ ನಾ ನಾಡ್ದಿಂದ ಬರುವುದಿಲ್ಲ.
ಅಡ್ರ ಗಾಡಿ ಮತ್ತೆ ನೀನ್ ಮೊದ್ಲೇ ಬಂದೋಗು, ಬರೋನೆ.
ಹಾಂ.
ಒಂದಿನ ಮೊದ್ಲೇ ಬಂದೋಗ.
ಎಂತ ಬರುದು? ನಾ ಮತ್ತೆ ಬರೋಕ್ ಹೋಗುದಿಲ್ವಾ? ನಾ ಸೀದಾ ನಿಮ್ಗೆಲ್ಲ ಊಟ ಹೇಳಿಕೆ ಅಂತೆಲ್ಲ ಹೇಳುವನ್ ಮಾಡ್ದೆ. ಮತ್ತೆ ನೀ ಕಂಡು ಬರ್ಲಿಲ್ಲ ಮರ್ತ.
ಹಾ, ಅಲ್ಲ, ಅದೇ ಊಟಕ್ಕೆ ಬರೋನೆ ಅಂತ ಬಂದಿದೆ, ನೀ ಮತ್ತೆ ಆಫೀಸಿಗೆ ಬರೋದು ಬೇಡ.
ಬಾರಿದಾರ ರೂಪ ಬಾರಿದಾರ ಇವ್ರು ಹೊನ್ನವ್ರಿ.
ಆಫೀಸ್ ಬರೋಣ ಕಂಡೆ, ಎಲ್ಲರೂ ಅದೇ ಹೇಳ್ತಾರೆ ಕಣ್ಣೆಲ್ಲ.
ಆಫೀಸ್ ಬರ್ಬೇಡ, ನಂಗೆ ಊಟ ಹೇಳಿ ಹೋಗೋಣ. ಎಂತ ಮರ್ಯಾದೆ, ರಾಜ ಮರ್ಯಾದೆ ಇವ. ಈ ಥರ ರಾಜ ಮರ್ಯಾದೆ ಯಾರು ಕೊಡ್ಲಿಲ್ಲ.
ಅಲ್ಲ, ಮೊದಲೊಂದು ಹಾದಿ ಮೇಲೆ ಹಾಕ್ಬಿಟ್ಟೆ ಮಾರ್ರೆ ಪಾಪ.
ನನ್ನ ಆದಿಮನ ಅದು.
ಮಧುನ ಆದಿಮೇಲೆ ಹಾಕ್ಲಿಲ್ವಾ? ಅವನು ಯಾವಾಗ ನನ್ನ ಮನ್ಸಲ್ಲಿ ಇರ್ತಾನೆ.
ಫೋಟೋ ತಗೊಂಡು ನಿಂತಿದ್ದೆ ಮಾರ್ರೆ, ನೀನು ಕಡೆ ಸ್ಟಾರ್ ಆಗುವಂತ ಸಾಯ್ಲಿ ಆಗ್ಲಿಲ್ಲ.
ಎಂತಿವೋ ಕೇಳಿಸಿಲ್ಲ.
ಸ್ಟಾರ್ ಆಗಿ ಆಯ್ತಿಲ್ಲ ಮುಂದೆ, ಅದಕ್ಕೆ ಫೋಟೋ ತಗೊಂಡು ನಿಂತಿದ್ದೆ, ಆಗ್ಲಿಲ್ಲ ಅಂದೆ.
ಓ, ಇದು ಜಾಸ್ತಿ ಆಯ್ತು.
ತಡಕ ಸ್ವಲ್ಪ ಬ್ಯಾಗ್ ಒಂದು ಬಿಸಿ ಕೊಟ್ಟೆ.
ಸಾಯ್ಲಿ ಪಾಪ ಹೇಳ್ತಾರಲ್ಲ ಅವ್ರು ಕಂಡ. ನೀ ಯಾವಾಗ
ನೋಡ್ರಲ್ಲ,
ಇಲ್ಲ, ಒಂದೇ ಬಿಡುತ್ತಲ್ಲ.
ಮಕ್ಕಳೆಲ್ಲ ಬಿಲ್ಡಪ್ ಜಾಸ್ತಿ ಕೊಡ್ತಾರೆ ನನಗೆ. ನೋಡುವ, ಒಳ್ಳೆ ದಿನ ಬರ್ತದೆ, ಕಾಯ್ತೆ. ಗೈಸ್, ಊಟಕ್ಕೆ ಹೋಗ್ಬೇಕಿತ್ತು, ಆದರೆ ಮಳೆ ಬಂದದ್ಯೋ, ಸಿಕ್ಕಾಪಟ್ಟೆ ಮಳೆ ಅದ. ಮಳೆ ಒಂದು ಕಡಿಮೆ ಆಗಲಿ ಹೋಗು. ಗೈಸ್, ನಾವು ಊಟಕ್ಕೆ ಮತ್ತು ಸರ್ಕಲ್ 1 ಅವರ್ ಸರ್ಕಲ್ಗೆ ಹೋಗ್ಬೇಕಂತಿದ್ರು. ನೋಡ್ರೆ ಮಳೆ ಒಂದು ಬದಿ ಅದ, ಮತ್ತೊಂದು ಬದಿ ಅಂತಂತೇಳ್ರೆ
ಅದು
ಈ ಗಾಡಿ, ಈ ಡುಕಾಟಿ ಗಾಡಿ ತಗೋಬೇಕಂತಿದ್ರೆ ಈ ಗಾಡಿ ನೋಡ್ರೆ ಒಬ್ಬನೇ ಹೇಳುದಿಲ್ಲ. ಈ ಮತ್ತೆ ಮೂರು ಜನ ಹೊರ ಮತ್ತೆ ಅದ್ರ ಬದಲು ನಡ್ಕೋರಲ್ಲೇ, ಅದಕ್ಕೆಲ್ಲ ಹೋಗ್ತಿಲ್ಲ. ಅದಕ್ಕೋಸ್ಕರ ಇಲ್ಲೇ ಒಂದು ಅಂಗಡಿ ಅದೇ ನಾರ್ಮಲ್ ಹೋಟ್ಲಲ್ಲೇ ಊಟ ಮಾಡ್ಕೊಂಡು ಏನು ಮಾಡೋದು. ಗೈಸ್, ಸಿಕ್ಕಾಪಟ್ಟೆ ಮಳೆ, ವ್ಯಾಪಾರ ಹಿಂಗೆ ಹೋಗ್ಬೇಕಾಗ. ಎಂತಕಂದ್ರೆ ನಾನು ಹೇರ್ ಸ್ಟೈಲ್ ಹಾಳಾಗ್ತದ, ನಾನು ಹೇರ್ ಸ್ಟೈಲ್ ಹಂಗೆ ಹಾಳಾಗೋಗ.
बात तो सही है।
ಇದೆಲ್ಲ ಒಂದು ಹೇರ್ ಸ್ಟೈಲ್ ಇದೆಲ್ಲ ಹಚ್ಚಿ, ಇದು ಹೇರ್ ಸ್ಟೈಲ್ ಅಂದ್ರೆ. ಆ ಮಳೆ ಜೋರು ಬರ್ತಿದ್ದಾನೆ. ಗೈಸ್, ಹೋಟ್ಲಿಗೆ ಬಂದ್ವಿ.
ನಾವು ನಾವೇ ಬರ್ಬೇಕು.
ಒಬ್ರು ಬರುದು. ಮೀನೂಟ, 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 ಕಬಾಬ್ ಊಟ.
ನೀ ಅವ್ರು ಎಂತ ಕೇಳಿದ್ರು?
ನಮ್ಮ ಮೀನು ಕೊಡಿ.
ಪಾರ್ಟಿ ಒಂದು ಇವತ್ತು ಲಾಸ್ಟ್ ದಿನ, ಇವತ್ತು ಲಾಸ್ಟ್ ದಿನ ಒಂದು.
ಇವತ್ತು ಹಿಂಗಂದಿಗೆ ಹೋಗುದು, ಯಾಕಂದ್ರೆ ಬೇರೆ ಕೆಲಸದೇ ಉಂಟ ಹಾಗೆ.
ಹೌದಾ?
ನಮಗೆ ಮೀನು ಫ್ರೆಶ್ ಉಂಟಲ್ಲ, ನಾನು ಮೀನು ಫ್ರೆಶ್ ಮೀನೇ ಕೊಡಿ.
ಮೀನು
ಇವ್ರಿಗೆ ಕಬಾಬ್ ಆದ್ರೆ ಕಬಾಬು, ಮೀನೇ ಕೊಡಿ.
ಮೀನೇ ಕೊಡು.
ಮೀನು ಮೂರು ಮೀನು ಊಟ.
ಮೂರು ಮೀನಣ್ಣ.
ಗೈಸ್, ಊಟ ಎಲ್ಲ ಆಯಿತು. ಈಗ ಏನಿದ್ರು ನಮ್ಮ ನಡೆ ಆಫೀಸ್ ಕಡೆ. ಅಯ್ಯೋ, ಈಗ ನಾವು ಟೀ ಕುಡಕ್ಕೆ ಹೋಗ್ಬೇಕಿತ್ತು. ಇಷ್ಟೊತ್ತರ ಮಳೆ ಇಲ್ಲಾಗಿತ್ತು. ಈಗ ಜಸ್ಟ್ ಹೆರಗೆ ಬಂದಷ್ಟೇ. ಈಗ ಮಳೆ ನೋಡಿ ಸಣ್ಣಗೆ ಬೀಳ್ತೇ ಉಂಟು. ಸಾಯಿ, ಈ ಮಳೆಯಲ್ಲೇ ಹೆಂಗಂದ್ರೆ ಇದು ಮನ್ಸನ್ನ ಹೆರಗೋತ್ರ ನೋಡೇ ಬೀಳ್ತದೆ ಕಾಣ್ತದೆ. ಸಾಕು.
ನಗು ಬರ್ಲಿಲ್ವಾ?
ಓನರ್ ಮನೆ ಇದು. ಇದಂದರೆ ಈಗ ನಮ್ಮ ರೆಂಟ್ ಕೊಟ್ಟಿದ್ರಲ್ಲ, ಇದು ಓನರ್ ಮನೆ. ಅವ್ರಿಗಿಲ್ಲ, ಅವರು ಎಲ್ಲೋ ಮಗಳ ಮನೆಗೆಲ್ಲ ಹೋಗಿದ್ದಾರೆ. ಅವ್ರಿಗೊಂದು ಹೇಳಬೇಕಿತ್ತು, ಅವರಿಲ್ಲ ಬಿಡಿ. ಗೈಸ್, ಮಳೆ ಕಮ್ಮಿ ಆಗದೆ ನಾವು ಡೈಲಿ ಒಂದು ಚಾ ಅಂಗಡಿಗೆ ಹೋಗ್ತಿದ್ರು, ನಾವು ಇಲ್ಲಿದ್ದ ಬರೀ ಅಲ್ಲೇ ಹೋಗೋದಾಗಿತ್ತು. ಈಗ ಅಲ್ಲಿ ಓಪನ್ ಉಂಟು, ಬನ್ನಿ ತೋರಿಸ್ತೇವೆ. ಚಾ ಕುಡ್ಕೊಂಡು ಸ್ವಯಂ ಈ ಬದಿ ಓಪನ್ ಮಾಡಿಲ್ಲ ಇನ್ನು.
ಈಗ ರೆಡಿ ಮಾಡ್ತೀವಿ,
ಎಷ್ಟು ಓಪನ್ ಆಗತ್ತೆ ಅಣ್ಣ?
ಈಗ ಮಾಡ್ತಿದ್ರೆ
ಈಗ ಓಪನ್ ಆಯ್ತಾ ಅಂಗಡಿ? ಎಷ್ಟು ಓಪನ್ ಮಾಡ್ರ? ಹೂ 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 ಹೂ, ಚಾ ರೆಡಿ ಆಯ್ತಾ? ಆಗದಲ್ಲ, ನಂಗೊಂದು ಚಾ ಕೊಡೋಣ. ಮತ್ತೆ ಈ ಹುಡುಗಿಗೆ ಇವು ಎಂತ ದುಡ್ಡು ಕೊಡ್ತಾ ಕಣ, ಅದು ಕೊಡಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ನಿನ್ ಜನ್ಮಕ್ಕೆ ಹೋಗು.
ನಮ್ಮದು ದುಡ್ಡಿಲ್ಲ. ಯಾರ್ರಿ ನಾವು, ಬಡವ್ರಿ ನಾವು. ಸದ್ಯಕ್ಕೆ ಒಂದು ಮ್ಯಾಚ್ ಆಡುವ, ನಾವು ಒಂದು ಕಾಲ್ ಆಫ್ ಡ್ಯೂಟಿ ಮ್ಯಾಚ್ ಯಾವಾಗ ಒಂದು ಮ್ಯಾಚ್ ಆಡ್ಕೊಂಬ. ನಾನು ಹಾಗೆ ನಾವು ಆಫೀಸಿಗಿಂತ ಜಾಸ್ತಿ ಆಡೋ ಗೇಮ್ ಯಾವುದು ಗೊತ್ತದೆ ನೋಡಿ. ನಮ್ಮ ಎಸ್ ಎಮ್ಗೆ ಕಂಪ್ಯೂಟರ್ ಮೈಂಡ್ ಅಂತ ಅದೇ ನಂಗೆ ಅಂತ ಗೊತ್ತದೆ. ಸಿಂಗಲ್ ಟೇಕ್ ತೋರಿಸ್ದೆ ಕೂಡ. ಎಸ್ ನೋಡಿ,
ಅಲ್ಲಿ ನಿಂತ್ಕ ನಾಯಿನೂ ಬಿಡಿಸ್ತದೆ, ನಾ ಬಿಡಿಸ್ತದೆ.
single take Charan, I am always single take Charan.
ಆಯ್ತು, ನಿಂತ್ಕ ನಾ ಬಿಡಿಸ್ತದೆ.
ಅವ್ನು ನೋಡುವ ಬಿಡಿಸುತ್ತೆ ನಂದಿ ಈಗ ಬಿಡುಕಾಗಿ ಮಜ್ಜದ. ನಾವೊಂದು ಚಾಲೆಂಜ್ ಕಟ್ತವ್ರೆ, ನಾನು ಮತ್ತೆ ಈ ಹುಚ್ಚ. ಈ ಒಂದು ವೇಳೆ ಈ ಬಾಟ್ಲಿನ ಯಾರು ಸರಿ ಫಸ್ಟಿಗೆ ಒಂದೇ ಸರಿ ನಿಲ್ಲಿಸ್ತಾರೆ ಕಣ, ರಾತ್ರಿ ಊಟ ಹೇಳ್ಬೇಕು ನಡಿಲ್ವಾ? ತಡ ಗೈಸ್, ಇದು ಊಟ ಹೇಳೋ ಚಾಲೆಂಜು. ಬನ್ನಿ ಫುಲ್ ಪ್ರಾಕ್ಟೀಸ್ ಮಾಡ್ತಾನೆ ಅಲ್ಲ. ಒಂದ್ ವೇಳೆ ನಾನು ನಿಲ್ಲಿಸಿದ್ರೆ ಬನ್ನಿ ನೀನು.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಗೈಸ್, ಮನೆಗೆ ಹೋಗೋ ಟೈಮ್ ಆಯಿತು ನಂದು. ಸದ್ಯಕ್ಕೆ ನಾನು ಪ್ಯಾಕ್ ಮಾಡ್ತೆ. ನಂದು ಸಾಮಗ್ರಿ ಅದು ಇಲ್ಲಿ ಬಟ್ಲ ತಂದು ಈಗ ಮನೆ ತಗೋಬೇಕು. ಮೊದಲ ಕೆಲಸ ಮಾಡ್ಬೇಕು.
ಗೈಸ್, ಆಯ್ತು, ಇವತ್ತು ಆಫೀಸ್ ಮುಗೀತು. ಈಗ ಹೋಗುದು, 6 ಗಂಟೆ ಟೈಮ್ ಆಯಿತು. ನನ್ನ ಇವತ್ತಿನ ಕೊನೆಯ ಆಫೀಸ್ ಆಗಿತ್ತಿದು. ನೋಡ್ರಲ್ಲ, ನಾ ಆಫೀಸಿಗೆ ಬಂದು ಏನೇನು ಮಾಡ್ತಿದ್ದೆ, ಇದೇ ಮಾಡೋದಾಗಿತ್ತು. ಇರಲಿ, ಈಗ ನಾವು ಮತ್ತೊಂದು ಬೇರೆ ಕೆಲಸ ಹುಡ್ಕೊಳನೆ, ಅದಕ್ಕೆ ಟೈಮ್ ಕೊಡೋಕ್ಕೋಸ್ಕರ ಈ ಕೆಲಸನ ಡ್ರಾಪ್ ಮಾಡ್ತೇವೆ. ಇರಲಿ. ನೋಡಿ, ನಮ್ಮ ದೋಸ್ತ ಮತ್ತೆ ಬೇಜಾರಾಗ್ತೀವಿ. ಮಧು, ಮರ್ತ್ಬೇಡುವ. ಅಯ್, ನಾವು ಸಿಕ್ಕಾಪಟ್ಟೆ ಬೇಜಾರಾಗುತ್ತೆ, ನಾ ಸಾಂತ್ವನ ಮಾಡ್ತೇನೆ. ಈಗ ಹೋಗುವ ಬನ್ನಿ. ಗೈಸ್, ಈಗ ಹೊನ್ನಾವರ ಬಸ್ ಸ್ಟ್ಯಾಂಡ್ ಹೋಗಿ ಸೀದಾ ಅಲ್ಲಿಂದ ಬಸ್ ಹಿಡ್ದು ಭಟ್ಕಳ ಹೋಗುವ. ಈಗ ಮೊದಲು ಹೊನ್ನಾವರ ಬಸ್ ಸ್ಟ್ಯಾಂಡಲ್ಲಿ ಭಟ್ಕಳ ಬಸ್ಸಲ್ಲಿ ನೋಡುವ ಬನ್ನಿ. ಬಸ್ ಬಂತು, ಹೋಗುವ, ಟೈಮ್ ಆಯ್ತು. ಭಟ್ಕಳದಾಗ ಬಂದರು, ಮನೆಗೆ ಹೋಗ್ಬೇಕಿತ್ತು. ಮನೆಗೆ ಹೋಗೋ ನೋಡ್ರಿ, ಇಲ್ಲಿ ಸಿಕ್ಕಾಪಟ್ಟೆ ಮಳೆ. ಓಕೆ ಗೈಸ್, ಈಗ ಸೀದಾ ಮನೆಗೆ ಹೋಗೋದು. ಇಷ್ಟೇ ಗೈಸ್ ಇವತ್ತಿನ ವಿಡಿಯೋ. ನಾಳೆಯಿಂದ ಮತ್ತೆ ಆ ಕೆಲಸ ಇರುವುದಿಲ್ಲ. ಓಕೆ, ಒಂದು ವೇಳೆ ಈ ವಿಡಿಯೋ ಇಷ್ಟ ಆದರೆ like, comment and share, subscribe ಮಾಡಿ ಮರೆ. ನೋಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿಲ್ಲ.